ದಯವಿಟ್ಟು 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 ಒಂದು ವಿನಂತಿ, ಈಚೆ ಕಡೆ ಸೈಡ್ ನಮ್ಮ ವಕೀಲರು ಬರೆಯತಾರ, ಅಲ್ಲೇ ತಮ್ಮ ಹೆಸರನ್ನ ಯಾವ ಪಾತ್ರದಾರಿಗೆ ಅಂತ ಹೇಳ್ತಾರಲ್ಲ ಆ ಪಾತ್ರದಾರಿಗೆನ ಬರ್ಕೋತಾರ ಅವ್ರ. ದಯವಿಟ್ಟು ಅವ್ರು ಅಲ್ಲೇ ಬರ್ಸ್ರಿ. ದಯವಿಟ್ಟು ಗಂಗನ ಪಾತ್ರ ಮಾಡಿದವ್ರಿಗೆ ಒಂದು ವಿನಂತಿ, ದಯವಿಟ್ಟು ಗಂಗನ ಪಾತ್ರ ಮಾಡಿದವ್ರಿಗೆ ಒಂದು ವಿನಂತಿ, ದಯವಿಟ್ಟು ತಾವು ಯಾವುದು ಬಂದ್ರು ಅಲ್ಲಿ ಅವ್ನು ನಿಮ್ಮ ಪಾತ್ರಕತೆ ಬರ್ಕೊಂಡಿರ್ತೈತಿ. ತಾವು ಯಾವುದು ಬಂದು ಇಲ್ಲೇ ಸ್ಟೇಜ್ ಮೇಲೆ ಬಂದು ತಗೋರಿ ಅಂದ್ರೆ ಯಾವುದು ತಗೋಕ್ ಹೋಗ್ಬೇಡ್ರಿ. ನೀವು ಪಾತ್ರಧಾರಿಗಳು ಯಾರು ಬರಾಕ್ ಹೋಗ್ಬೇಡ್ರಿ.
ಹಿರಿಯನ್ ಪಾಠ ಮಾಡಿದ್ರಿಗೆ ನಾನು 100 ರೂಪಾಯಿ ಕೊಡ್ತೇನೆ, ಅವ್ರಿಗೆ ಬಂದು ತೊಗೋಬೇಕಾಗಿ ವಿನಂತಿ.
ಕಲಾವಿದರಾದಂಥ ಮೀಶಾಪಣ್ಣ
ಅರ್ಜುನ್ ಮಾವ ಯಲ್ಲಪ್ಪ ಕಮಲಿ ಇವ್ರು 100 ರೂಪಾಯಿ ಕೊಟ್ಟಿರ್ತಾರೆ. 100 ಲಕ್ಷ ಅಂತ ತಿಳಿದು ನಾನು ತುಂಬಾ ಆಭರಣಗಿರ್ತೇನೆ.
ದಯವಿಟ್ಟು ನಿಮ್ಗೊಂದು ಮಾತು, ಅಲ್ಲೇ ವಿಡಿಯೋ ಚಾಲೋ ಐತೆ, ನೀವೆಲ್ಲ
ನಮ್ಮ ಮಾವನಾದ ಶಂಬಣ್ಣ ಬಡಿಗೇರ್ ಸಾಕಿನ್ ಕಬ್ಬೂರ್ ಇವರು ಒಂದು ಪ್ಯಾಂಟ್ ಒಂದು ಶರ್ಟ್ ಕೊಡ್ತಾರೆ, ಅವ್ರಿಗೆ ತುಂಬಾ ಆಭಾರಿಯಾಗಿರ್ತೇನೆ.
ಮಾರುತಣ್ಣ ಕಂಬಾರ್ ಇವರು ಕೂಡ ಕಲಾ ಕಾಣಿಕೆಯಾಗಿ 100 ರೂಪಾಯಿ ಕೊಟ್ಟಿರ್ತಾರೆ. ಆ ಮಾನ್ಯರಿಗೆ ತುಂಬಾ ಆಭಾರಿಯಾಗಿರ್ತೇನೆ.
ಏನ್ ತಗೋತೀರಿ ಇದ ತಗೋರಿ ಈಗ ಒಟ್ಟ. ಇನ್ನು ಮುಂದೆ ಯಾರು ಬಂದು ಸ್ಟೇಜ್ ಮೇಲೆ ಅನ್ನಕ್ ಹೋಗ್ಬೇಡ್ರಿ.
ಆಯ್ತಾಯ್ತು, ಇನ್ನು ಬಂದ್ ಮಾಡ್ತಾರೆ ನಾಟಕ ಬಂದ್ ಮಾಡ.
ಕರಿಯಮ್ಮನ ಜಾತ್ರೆ, ಕರಿಯಮ್ಮನ ಗುಡಿ ಓಪನಿಂಗ್ ಇದೇ ನಾಟಕ ಮಾಡ್ಬೇಕಂತೇಳಿ ಜಯಪ್ಪ ಅವರು 101 ರೂಪಾಯಿ ಕಂಪನಿ ಮಾಲಕ್ ಕೊಟ್ಟಿದ್ದಾರೆ, ಅವ್ರು ಸ್ವೀಕಾರ ಮಾಡ್ತೀವಿ.
ಮೀಶಾಪಣ್ಣ ಸಾಕಿನ ಬೆನ್ಸಿನ್ ರೆಡ್ಡಿ ಇವರು ಕೂಡ ಕಲಾ ಕಾಣಿಕೆಯಾಗಿ 101 ರೂಪಾಯಿ ಕೊಟ್ಟಿರ್ತಾರೆ. ಆ ಮಾನ್ಯರಿಗೆ ತುಂಬಾ ಆಭಾರಿಯಾಗಿರುತ್ತೇನೆ. ಬಾಬು ಅಣ್ಣ ದಳವಾಯಿ ಇವರು ಕೂಡ 51 ರೂಪಾಯಿ ಕೊಟ್ಟಿರ್ತಾರೆ.
ಇಲ್ಲಿ ನೋಡ್ರಿ, ನಮ್ಮ ವಕೀಲರು ಗೌಡ್ರ ಬರಿತಿರ್ತಾರ ಇಲ್ಲಿ ಸೈಡ, ನೀವು ಯಾವ ಪಾತ್ರ
ಅವರಿಗೂ ಕೂಡ ತುಂಬಾ ಆಭಾರಿಯಾಗಿರ್ತೇನೆ.
ಮುಷಾಪ್ ಮಾವ ಕಿಲಾರಿ ಸಾಕಿನ ಬೆಂಚಿ ಮಾಡಿ 20 ರೂಪಾಯಿ ಕೊಟ್ಟಿದ್ರ ಮಾಣ್ಯರಿಗೆ ನಾನು ತುಂಬಾ ಆಭಾರಿಯಾಗಿರ್ತೀನಿ.
ಕೇಳ್ತಿರಲ್ಲ ಆ ಪಾಯಿಂಟ್ ಬರ್ಕೋರಿ.
ಸಾಕ.
ಅವರು ಬಾಬು ದಳವಾಯಿ ನನಗೂ 50 ರೂಪಾಯಿ ಕೊಟ್ಟಿರ್ತಾರೆ, ಅವ್ರಿಗೆ ತುಂಬ ಆಭಾರಿಯಾಗಿರ್ತಾನೆ.
ಸಿದ್ಲಿಂಗಪ್ಪ ಉದ್ದಪ್ಪ ಸಿಂಗಡಿ ನಮ್ಮ ತಮ್ಮನಾದ ಇವರು 100 ರೂಪಾಯಿ ಕೊಟ್ಟಿರ್ತಾರೆ. 100 ರೂಪಾಯಿ ಅಲ್ಲ 100 ಲಕ್ಷ ಅಂತ ತಿಳಿದು ನಾನು ತುಂಬಾ ಆಭರಣವಾಗಿರ್ತೇನೆ.
ನಮ್ಮ ಅಣ್ಣನಾದ ಯಮನಪ್ಪ ಕಮ್ತಾರ್ ಅವರು 100 ರೂಪಾಯಿ ಕೊಡ್ತಾರೆ, ಅವ್ರಿಗೆ ತುಂಬಾ ಆಭಾರಿಯಾಗಿರ್ತೇನೆ.
ಸಿಂದ್ಲಿಗಪ್ಪ ಸಿಂಗಾಡಿ ಇವರು ಕೂಡ 51 ರೂಪಾಯಿ ಕೊಟ್ಟಿರ್ತಾರೆ. ಆ ಮಾನ್ಯರಿಗೆ ತುಂಬಾ ಆಭಾರಿಯಾಗಿರ್ತೇನೆ.
ಎಲ್ಲಿದ್ರು ಸ್ಟೇಜ್ ಮ್ಯಾಗ ಬರ್ಬೇಕಾಗಿ.
ಬೀರಪ್ಪಣ್ಣ ಹುಕ್ಕೇರಿ ಇವರು ಕೂಡ 51 ರೂಪಾಯಿ ಕೊಟ್ಟಿರ್ತಾರೆ.
ಯಮನಪ್ಪ ಬಸಪ್ಪ ಕಾಮ್ತಾರ ಇವರು ನಮ್ಮ ತಮ್ಮನಾದ 100 ರೂಪಾಯಿ ಕೊಟ್ಟಿರ್ತಾರೆ.
ಅವರು ಕೂಡ ತುಂಬಾ ಆಭಾರಿಯಾಗಿರ್ತೇನೆ.
100 ರೂಪಾಯಿ ಅಲ್ಲ 100 ಲಕ್ಷ ಅಂತ ತಿಳಿದು ನಾನು ತುಂಬಾ ಆಭರಣವಾಗಿರ್ತೇನೆ.
ಶ್ರೀ ಪರಪ್ಪ ಸತ್ಯಪ್ಪ ಕೊಳದೂರು 500 ರೂಪಾಯಿ, ಶಂಕರ್ ಬಸಪ್ಪ ಕೊಚ್ಚರಿಗೆ 100 ರೂಪಾಯಿ, ಹನುಮಂತ್ ಕಾಮಲಿ ಹಿರಿಯನ್ ಪಾತ್ರಕ್ಕೆ 100 ರೂಪಾಯಿ, ಪರಮಗ್ 100 ರೂಪಾಯಿ ಕೊಟ್ಟಿರ್ತಾರೆ.
ಬಾಲ್ಯ
ಕಲ್ಲಪ್ಪ ಜನಕಟ್ಟಿ ಹಿರಿಯಾಗ 100 ರೂಪಾಯಿ, ವಿರೂಪಾಕ್ಷಿಗೆ 100 ರೂಪಾಯಿ,
ಬಾಳಪ್ಪ ಮೇಲ್ಮಟ್ಟಿ ಇವ್ರು ಬಣ್ಣದ ಪೇಂಟ್ರಿಂಗ್ ಇದಾರ್ರಿ. ಇವ್ರು 100 ರೂಪಾಯಿ ಕೊಟ್ಟಿರ್ತಾರೆ. 100 ರೂಪಾಯಿ ಅಲ್ಲ 100 ಲಕ್ಷ ಅಂತ ತಿಳಿದು ನಾನು ತುಂಬಾ ಆಭಾರಿಯಾಗಿರ್ತೇನೆ.
ಕಲಾವಿದರಾದಂತ ರಾಮಗೌಡಣ್ಣ ಪಾಟೀಲ್ ಸಾಕಿನ ಕತ್ನ್ಯಾಳ್ ಹೊಸೂರ ಇವರು ಕೂಡ ಕಲಾ ಕಾಣಿಕೆಯಾಗಿ 201 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೂ ಕೂಡ ತುಂಬಾ ಆಭಾರಿಯಾಗಿರುತ್ತೇನೆ.
ಕಲ್ಲಪ್ಪ ಜನಕಟ್ಟಿ ಹಿರಿಯಾಗ 100 ರೂಪಾಯಿ, ವಿರೂಪಾಕ್ಷಿಗೆ 100 ರೂಪಾಯಿ, ಪೂಜಾರಿಗೆ 100 ರೂಪಾಯಿ, ಪರಮನ ಪಾತ್ರಕ್ಕೆ 100 ರೂಪಾಯಿ, ಮುದುಕನ ಪಾತ್ರಕ್ಕೆ 100 ರೂಪಾಯಿ ಕೊಟ್ಟಿರ್ತಾರೆ. ಸಿಂಗಾಡಪ್ಪ ಸಿದ್ದಪ್ಪ ಸಿಂಗಾಡಿ ಕಂಪನಿಗೆ 100 ರೂಪಾಯಿ, ಬಸವರಾಜ್ ಸಿಂಗಾಡಿ 200 ರೂಪಾಯಿ,
ಸಿದ್ಧಲಿಂಗಪ್ಪ ಭೀಮಪ್ಪ ಹಿರಟ್ಟಿ ಇವನು ನಮ್ಮ ಕಾಕಾನಾದ ಒಂದು 100 ರೂಪಾಯಿ ಕೊಟ್ಟಿರ್ತಾನೆ. 100 ರೂಪಾಯಿ ಅಲ್ಲ 100 ಲಕ್ಷ ಅಂತ ತಿಳಿದು ನಾನು ಅವ್ರು ತುಂಬಾ ಆಭರಣವಾಗಿರ್ತೇನೆ.
ಪುಂಡಲೀಕ್ ಸಿದ್ದಪ್ಪ ಕರೆನವ್ರು 500 ರೂಪಾಯಿ, ಭೀಮಪ್ಪ ಮೂರ್ತಿ ಸೈನಿಕರು 100 ರೂಪಾಯಿ, ಬಾಳಪ್ಪ ಭೀಮಪ್ಪ ಒಣಕಿ 100 ರೂಪಾಯಿ, ಕೆಂಪಣ್ಣ ಈರಪ್ಪ ಖಾನಾಪುರ್ 100 ರೂಪಾಯಿ, ಬಸವಂತಪ್ಪ ಮಮದಾಪುರ್ 100 ರೂಪಾಯಿ, ಬಾಳಪ್ಪ ಬಾಲಪ್ಪ ಪೂಜಾರಿ ನಾಟಕದ ಎಲ್ಲಾ ಪಾತ್ರಧಾರಿಗಳಿಗೆ 51 ರೂಪಾಯಿದಂತೆ 510 ರೂಪಾಯಿ ಕೊಟ್ಟಿರ್ತಾರೆ.
Shivaputrappa Basappa Betageri 200 ರೂಪಾಯಿ. ಮಲ್ಲಿಕಾರ್ಜುನ ಯಲ್ಲಪ್ಪ ಬೆಳಗಿಲಿ 100 ರೂಪಾಯಿ. ಸಿದ್ದಪ್ಪ ಯಲ್ಲಪ್ಪ ಬೆಳಗಿಲಿ 100 ರೂಪಾಯಿ. ಚಂದ್ರು ಭೀಮಪ್ಪ ಪಾತ್ರೋಟ 100 ರೂಪಾಯಿ. ಕೆಂಪಣ್ಣ ಬಸಲಿಂಗಪ್ಪ ಯರಗಟ್ಟಿ 200 ರೂಪಾಯಿ. ಬಾಳಪ್ಪ ಸತ್ಯಪ್ಪ ಖಾನಾಪುರ 200 ರೂಪಾಯಿ. ಬಸವರಾಜ್ ಶಂಕರಪ್ಪ ಪಾತ್ರೋಟ STD 200 ರೂಪಾಯಿ.
Maruti Hiratti,
ಈ ರೀತಿ ಕಂಪನಿ ಮಾಲಕರಿಗೆ ಕೊಟ್ಟಿದ್ದಾರೆ. ಅವ್ರ ಪರವಾಗಿ ನಾವು ಸ್ವೀಕಾರ ಮಾಡಿದ್ವಿ. ಯಾರು ಆಯಾರ ಹಾಕೋರು ಆಚ ಕಡೆ ಬರ್ಕೋತಿರ್ತೀನೋ ಬಂದ್ ಬರ್ಸ್ರಪ್ಪ.
ಮಾರುತಿ ಯಲ್ಲಪ್ಪ ಹಿರಟ್ಟಿ ಇವು ನಮ್ಮ ತಮ್ಮನಾದ ಒಂದ್ 100 ರೂಪಾಯಿ ಕೊಡ್ತಾನೆ. 100 ರೂಪಾಯಿ ಇಲ್ಲ 100 ಲಕ್ಷ ಅಂತ ತಿಳಿದು ನಾನು ತುಂಬಾ ಆಭರಣಗಿರ್ತೀನಿ.
ಯಾರ ಆಯಾರ ಬರ್ಸೋದಾದ್ರು ಕೈ ಮುಗಿದತ್ರು ಸ್ಟೇಜ್ ಮೇಲೆ ಗದ್ದಲ ಮಾಡ್ಬೇಡ್ರಿ, ಅಲ್ಲಿ ಸೈಡ್ ಬರೀ ಬರ್ಸ್ಬೇಕಂತ ನಾವು ಅವ್ರಿಗೆ ಬೇಡ್ಕೊತೀವಿ.
ಮುಷಾಪ ಕಿಲಾರಿ ಈರ್ಯಾನ್ ಪಾತ್ರ ಮಾಡಿದವರಿಗೆ 20 ರೂಪಾಯಿ ಕೊಟ್ಟಿರ್ತಾರೆ. ಈರ್ಯಾ ಬಂದು ಸ್ವೀಕಾರ ಮಾಡ್ಬೇಕಾಗಿ ವಿನಂತಿ. ಮುಷಾಪ ಕಿಲಾರಿ ಸಾಕಿನ ಬೆಂಚಿ ಮುಷಾಪ ಕಿಲಾರಿ.
ವೀರಪ್ಪ ಗಸ್ತಿ ನನಗೊಂದು 100 ರೂಪಾಯಿ ಹಾಕ್ತಾರೆ, ಆಯಾರ ಹಾಕಿರ್ತಾರೆ, ಅವ್ರಿಗೆ ತುಂಬಾ ಆಭಾರಿಯಾಗಿರ್ತೇನೆ.
ಮುಷಪ್ಪ ಕಿಲಾರಿ ಇವು ನಮ್ಮ ದೋಸ್ತನಾದ 20 ರೂಪಾಯಿ ಕೊಡ್ತಾನೆ. 20 ರೂಪಾಯಿ ಅಲ್ಲ 20 ಲಕ್ಷ ಅಂತ ತಿಳಿದು ನಾನು ತುಂಬಾ ಆಭರಣಗಿರ್ತೀನಿ.
ಮುಷಾಪ ಕಿಲಾರಿ ಈ ಸಂಜ್ಞಾನ ಪಾತ್ರ ಮಾಡಿದವರಿಗೆ
ನೀವೇನ ನಾಟಕ ಮಾಡೋರು ಏನ್? ಎಲ್ಲಾರು ಆಯಾರು ಬರ್ಸೋರು ಎಲ್ಲಾರು.
ಮುಷಾಪ ಕಿಲಾರಿ ಸಾಕಿನ ಬೆಂಚಿ ಮಾಡಿ ಸಂಜ್ಞಾನ ಪಾತ್ರ ಮಾಡಿದವು ಕೊಟ್ಟದಂತು.
ಮುಷಪ್ಪನ ಕಿಲಾರಿ ಇವರು ಸಂಜ್ಞಾನ ಪಾತ್ರ ಮಾಡಿದ್ರು. ಇವರ ನಮಗಾದ್ರೂ ನಮ್ಮ ಅಲ್ಪ ಕಂಡು 20 ರೂಪಾಯಿ ಯಾರು ಕೊಟ್ಟಿರ್ತಾರೆ ಅವರಿಗೆ ತುಂಬಾ ಆಭಾರಿಯಾಗಿರುತ್ತೇವೆ.
ಭೀಮಪ್ಪ ಮಾವ ಪೂಜಾರಿ 50 ರೂಪಾಯಿ ಕೊಟ್ಟಿದ್ದಾರೆ. 50 ರೂಪಾಯಿ ಅಲ್ಲ 50,000 ಅಂತ ತಿಳಿದು ಅವ್ರಿಗೆ ತುಂಬಾ ಬಾರಿ. ಬಾಳೆಹಣ್ಣು ಪಾತ್ರ ಮಾಡಿದ ಮೈನಾರಿಗೆ ಮುಷಾಪ ಕಿಲಾರಿ 20 ರೂಪಾಯಿ ಕೊಟ್ಟಿದ್ದಾರೆ. ಬಾಳೆ ಬಂದು ಸ್ವೀಕಾರ ಮಾಡ್ಬೇಕಾಗಿ ವಿನಂತಿ.
ಸಾಕು.
ಹಿರಿಯ ಒಂದು ಆಳ, ಹಿರಿಯ ಒಂದು ಆಳ, ಹಿರಿಯನ ಕರಿ ಒಂದು ಆಳ.
ಹೋ ಹೋ, ಈಗ ನೋಡ್ರಿ, ನಾನು ಅವ್ರಿಗೆ ಅಪ್ಪರ್ಕೊಂಡಿರ್ತೇನೆ. ನನ್ನ ಸಂಖ್ಯೆ ಒಂದು ಆಹಾರ ಹುಡುಕೊಂಡು ಹೋಗುತ್ತೇನೆ. ಈ ದಾರಿ ಮೇಲೆ ಒಬ್ಬ ಹಿರಿಯರು ನಿಂತಿರ್ತಾನೆ. ಅವನವ್ರು ವಿಚಾರ ಮಾಡಿ ಮುಂದಕ್ಕೆ ಹೋಗುತ್ತೇನೆ. ಏನ್ ಹಿರಿಯ,
ಯಾಕಪ್ಪ ಇರಪ್ಪಣ್ಣ
ನಾನು ಅವ್ರು ಎಪ್ಪರ್ಕೊಂಡಿರ್ತೇನೆ. ನನ್ನ ಸಂಖ್ಯೆ ಒಂದು ಹಾಳಾರ ಐತನಪ್ಪ.
ಏನೋ ಮಾರಾಯ, ಈನ ನಿನ ಇಟ್ಟು ರಾವದಿ ನಿನ್ನ ಹಿಂಬಾಲ ಆಳ್ ತಗೊಂಡ್ ಹೋಗವ.
ಹಾ
ಆದ್ರ ಅಲ್ಲಿ ಒಬ್ಬ ಇರ್ತಾನ ನಾನು ಕೇಳ್ತಾನ ಬಾ ಮತ್ತ.
ಹಾ ಕೇಳಪ್ಪ.
ಏ ಬೆಗರ್ಲಿ ಇರ್ಬಾರ್ಲಿ ಅಕ್ಕ, ನಿನ್ ಬಾರಲಿ ಬೆಬರ್ಸ್ ಏನಿದೆಯಾ ಬಾ ಮಾಡಿ ಇರ್ತಾನ ಅಂದಿದ್ದಿಲ್ಲೋ?
ಬಾ. ಹಿಂಗ ಇಲ್ಲ ಮಾಡಿ ಇರ್ದು ನೋಡಪ್ಪ.
ಏ ಮಾಡಿ ಇರ್ತಾನ ಅಂದಿದ್ದಿಲ್ಲ?
ನೋಡಪ್ಪ, ಇಲ್ಲ ಮಾಡಿ ಕಾಂಬಾರ್ಸಲ ಕಾವು ಇತ್ತು ಇರ್ತೀನಿ. ಈಗ ನಾನು ಇರು ನೋಡಪ್ಪ.
ಅಂಬಾರ್ ಸಾಲ್ಯಾಗ ಕಾ ಬಂದಿತ್ತು, ಆಗ ಇರ್ತಾನ ಅಂದಿ, ಈಗ ಇರುದಿಲ್ಲ. ಏ ನಳ್ಳಾಗಿಂದ ಬರಲ್ಲ ಮಳ್ಳ ಬಾ ಇಲ್ಲಿ.
ಹಿಂಗ ಹಿರಿಯ ಇರ್ತಾನ ಹಂಗಾರ.
ಏ ಈರಪ್ಪಣ್ಣ,
ಹಾ
ಇಲ್ಲಿ ಆಳ್ ತಗೊಂಡ್ ಬಂದ್ ನೋಡಪ್ಪ.
ಇರಾವ್ ನೀನೇನಪ್ಪ?
ತಲಬಡಿ ಬರ್ಕೊಡ ನೀನೇ ಹೇಳಪ್ಪ.
ಏನ್ಪ ಹಿರಿಯ
ಯಾಕೋ ಈರಪ್ಪ
ಎಂತ ಆಳವ್ರು ತಂದು ಕೊಟ್ಟಿ?
ಯಾಕೇನಾತು?
ಇರಾವ್ ನೀನ ಕೇಳ್ರ ಸತ್ತಲ ಮನೆ ಬರ್ಕೊಡವ್ ನೀನ ಅಂತ ಕೇಳ್ತಾನು. ಈ ದರಿದ್ರ ಆಳೇನು ಬೇಡ, ಮತ್ತೊಂದು ಆಳನ್ನು ಹುಡ್ಕೊಂತ ನಾವು.
ಏ ಈರಪ್ಪಣ್ಣ, ನೀ ಸಾವುಕಾರ ಈ ನಮ್ಮನೆ ಕೇಳಿದನಪ್ಪ ಅವನ.
ಹಾ ಏನ್ ಕೇಳ್ಬೇಕು ಹಿರಿಯ?
ಏನು ಬ್ಯಾಗಾರಿ ಚಾಕ್ರಿ ಇರೋ ನೀನ ಅಂತ ಕೇಳಿದ್ರ ಈರಪ್ಪ ಚಾಕ್ರಿ ಇರೋ ನಾನ ಅಂತ ನಾವ.
ಹಾ ಏಪ್ಪ ಹಿರಿಯ, ಅವನ ಹೆಸರು ಬ್ಯಾಗರ್ ಏನ?
ಹೌದಾ
ಆಯ್ತಪ್ಪ ಹಿರಿಯ, ನಾನಾರು ಕೇಳ್ತೇನೆ, ನೀನಾರು ಹೋಗಂತ ನಾವು.
ಮಾರ ಅಂಜಿಸ್ಬೇಡ ನಾನು.
ಏನೋ ಬ್ಯಾಗರಿ ಚಾಕ್ರಿ ಇರವ್ ನೀನೇನು?
ನಾನ ನೋಡಿರಪ್ಪಣ್ಣ.
ಏನೋ ಬ್ಯಾಗರಿ ಒಂದು ವರ್ಷಕ್ಕಾರ ಏನು ತೋತಿರ್ವಿ?
ಹಾ ವರ್ಷ ಸುದ್ದಿ ಕೇಳಿರಪ್ಪ, ಈಚೆಗೆ ಬಂದಾರ ಹೇಳ್ತಾನ. ಇರಪ್ಪಣ್ಣ ವರ್ಷಕ್ಕೆ 12 ತಿಂಗ್ ತೋತ ನೋಡಪ್ಪ.
ಹಾ ಏನೋ ಬ್ಯಾಗರಿ ಒಂದು ತಿಂಗಳಿಗೆ ಏನು ತೋತಿರ್ವಿ?
ಹಾ ಒಂದ್ ತಿಂಗಳು ಸುದ್ದಿ ಕೇಳಿರಪ್ಪ, ಈಚೆಗೆ ಬಂದಾರ ಹೇಳ್ತಾನ. ಇರಪ್ಪಣ್ಣ ಒಂದ್ ತಿಂಗಳು 31 ದಿವಸ ತೋತ ನೋಡಪ್ಪ.
ಏನೋ ಬ್ಯಾಗರಿ ಒಂದು ದಿವಸಕ್ಕಾರ ಏನು ತೋತಿರ್ವಿ?
ಹಾ ಒಂದ್ ದಿವಸ ಸುದ್ದಿ ಕೇಳಿರಪ್ಪಣ್ಣ, ಈಚೆಗೆ ಬಂದಾರ ಹೇಳ್ತಾನ. ಇರಪ್ಪಣ್ಣ ಒಂದ್ ದಿವ್ಸಕ್ಕೆ 12 ತಾಸು ತೋತ್ ನೋಡಪ್ಪ.
ಹಾ ಏನೋ ಬ್ಯಾಗರಿ ಒಂದು ತಾಸ್ಕಾರ ಏನು ತೋತಿರ್ವಿ?
ಹಾ ಒಂದ್ ತಾಸು ಸುದ್ದಿ ಕೇಳಿರಪ್ಪ, ಈಚೆಗೆ ಬಂದಾರ ಹೇಳ್ತಾನ. ಇರಪ್ಪಣ್ಣ ಒಂದ್ ತಾಸು 3 ಗಳಿಗೆ ತೋತ್ ನೋಡಪ್ಪ.
ಏನೋ ಬ್ಯಾಗರಿ ಒಂದು ಕಲ್ಕ್ಯಾರ ಏನು ತೋತಿರ್ವಿ?
ಹಾ ಗಳಿಗೆ ಸುದ್ದಿ ಕೇಳಿರಪ್ಪ, ಈಚೆಗೆ ಬಂದಾರ ಹೇಳ್ತಾನ. ಇರಪ್ಪಣ್ಣ ಗಳಿ ಗಳ್ಳಿಗಡುಬ, ಹೂರನ್ ಗಡುಬ, ಮೊಣಕಾಲ್ ಗಡುಬ, ತುಪ್ಪ ಸಕ್ರೆ ಶಾವಿಗೆ ಮ್ಯಾಲ ಓಟಿ ತೂತು ನೋಡಪ್ಪ ನೈಟಿ.
ಹಾ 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 ಏನೋ ಬ್ಯಾಗರಿ ನೀನಾರು ಕೊಡ್ಬೇಕಂತ ಕಾಣಿಸ್ತೇ ಸಂಖ್ಯೆದ್ರದಾಗ ಹೋಗು ನಡೆಯಂತ ನಾವು.
ಹಾ ಹಾ ನಡೀರಪ್ಪಣ್ಣ ಅವನು.
ಏನೋ ಬಗರಿ ಈ ಕೊಟ್ಟು ಕುಡ್ಗಲನ್ನು ತೆಗೆದುಕೊಳ್ಳಂತ ನಾವು.
ಹಾ ಇರಪ್ಪಣ್ಣ ವ್ಯಾಪಾರಕ್ಕೆ ಹೋಗಿ ಇವಾಗಪ್ಪ. ಇರಪ್ಪಣ್ಣ ವ್ಯಾಪಾರಕ್ಕೆ ಹೋಗಿ ಇವಾಗ.
ಹಾ ಏನೋ ಬಗರಿ ನಮ್ಮ ಹತ್ತರಿಯ ಹಣ ಇರ್ತದೆ, ನಮ್ಮ ಹತ್ತರಿಯ ಹಣ ಇರ್ತದೆ.
ಹಾ ಏನ ಇರಪ್ಪಣ್ಣ ಹ್ಞೂ ಸರಿ ಮಣ್ಣ ಬರೀ ಟಕ್ಕಿ ಮಿಕ್ಕಿ ಟಕ್ಕಿ ಮಿಕ್ಕಿ ಟಕ್ಕಿ ಮಿಕ್ಕಿ ನನ್ನ ನೋಡ್ತಾವ.
ಏಯ್
ಇರಪ್ಪಣ್ಣ ನೀ ಹಿಂಬಾಲ್ ಕಟ್ಕೊಂಡು ವ್ಯಾಪಾರ ಮಾಡೋ ಹಣ ಇಟ್ಕೊಂಡು ವ್ಯಾಪಾರ ಕಟ್ಕೊಂಡು ಒಂದು ದೊಡ್ಡ ಐಟ್ ನೋಡಪ್ಪ.
ಹಾ ಹಾ ಏನೋ ಬಗರಿ
ನಾವು ಸತ್ತು 3 ತಾಸ ಮಣ್ಣ ತುರ್ಕಿ ಬರ್ತೀವಿ, ಹಿಂಬಾಲ್ ಇಟ್ಕೊಂಡು ವ್ಯಾಪಾರ ಮಾಡಿ ದೊಡ್ಡ ಐಟ್ ನೋಡಪ್ಪ.
ಏನೋ ಬಗರಿ ಹೆತ್ತ ಹುಚ್ಚು ನುರುತ್ತೆ.
ಹಾ ಯಾಕೆ ಇರಪ್ಪಣ್ಣ?
ನಾವು ರೂಪಾಯಿಗೆ ಬಂದು ಒಂದು ಹಣ ಅನ್ನುತ್ತೇವೆ, ಅದನ್ನೇ ತಿಳ್ಕೊಬೇಡ, ಸುಮ್ಮನೆ ತೆಗೆದುಕೊಳ್ಳಂತ ನಾವು.
ಹಾ ಹೆಂಗ ಯಾರಪ್ಪಣ್ಣ ತೋತಾಳ? ಇರಪ್ಪಣ್ಣ ಇವೇನ್ ಮಾಡ್ತಾವ?
ಏನೋ ಬಗರಿ ಕಟ್ತಾವ್ ನಾವು.
ನಾನೇನು ಕರಗಡ ಬರೀ ಟಕ್ಕಿ ಮಿಕ್ಕಿ ಟಕ್ಕಿ ಮಿಕ್ಕಿ ಟಕ್ಕಿ ಮಿಕ್ಕಿ ನಾನೇ ನೋಡ್ತಾವ.
ಏನೋ ಬಗರಿ ಹೆತ್ತ ಹುಚ್ಚು ನುರುತ್ತೆ.
ಹಾ ಯಾಕೋ ಇರಪ್ಪಣ್ಣ?
ಅವು ಹಿಂಗ್ ಕೇಳಾಗಿಲ್ಲ ನೋಡ.
ಹಾ
ಕುಡ್ಗೋಲ್ ತೆಗೆದುಕೊಂಡ ಏರಿ ಮಂಡಗಳ
ಹಾ ಹೆಂಗ ರಪ್ಪಣ್ಣ ತೋತನ?
ಏನೋ ಬಗರಿ,
ಹಾ
ಏನೋ ಬಗರಿ.
ಹಾ
ಗಟ್ ಕೋದಲ ಅಕ್ಕಿ ಚೀಲ ಖರೀದಿ ಮಾಡ್ರೆ ಒಗದಿಲ್ಲ.
ಏನಂದಿರಪ್ಪಣ್ಣ?
ಗಟ್ ಕೋದಲ ಅಕ್ಕಿ ಚೀಲ ಖರೀದಿ ಮಾಡ್ರೆ ಒಗದಿಲ್ಲ.
ಅಕ್ಕಿ ಸುದ್ದಿ ಕೇಳಿರಪ್ಪಣ್ಣ, ಇದಕ್ಕೆ ಹಾಕ್ನ ಇರಪ್ಪಣ್ಣ.
ಹಾ
ಅಯ್ಯೋ ಸುದ್ದಿ ಕೇಳಿ, ಅಯ್ಯೋ ಇರಪ್ಪಣ್ಣ, ಅಯ್ಯೋ ಇರಪ್ಪಣ್ಣ, ಅಯ್ಯೋ ಇರಪ್ಪಣ್ಣ.
ಏನೋ ಬಗರಿ.
ಹಾ
ಚೀಲ ಅಲ್ಲಿ ಕೆಟ್ಟದಾಗ ನೀ ಇಲ್ಲಿ ಕೊಳಿ ಟೇಜ್ ಮೇಲೆ ಅಯ್ಯರ್ ನೀರಪ್ಪನ ನಡಂತಿಲ್ಲ ಯಾಕ?
ಹಾ ಇರಪ್ಪಣ್ಣ, ಹಿಂದಕ್ಕಿಲ್ಲ ಮೂರು ಕಡಬಟ್ಟಿ ಜಾತ್ರೆ ಮಾಡ್ರ.
ಹಾ
ಜಾತ್ರೆ ಒಳಗ ಚುರುಮರಿ ಚೀಲ ಖರೀದಿ ಮಾಡಿ ನೀಟ್ ಕಟ್ಟಿರಪ್ಪ. ಇರಪ್ಪಣ್ಣ, ಆ ಕಡೆಯಿಂದ ಜಿಬರ್ ಜಿಬರ್ ಮಳೆ ಬಂತು, ಚೀಲ ಚಾಕಿ ನಾ ಕೂತಿನಪ್ಪ, ಚೀಲ ಬಡ್ಡಾಗ ಮೇಲೆ.
ಹಾ
ಅಯ್ಯೋ
ಏನೋ ಬಗರಿ, ನೀ ಯಾರು ಕಳ್ಳನಂತೆ ಕಾಣುತ್ತೆ.
ಹಾ
ಸಂತೆ ಅಂದ್ರೆ ದಾರ್ದಾಗ ಹೋಗು ನಡೆಯಂತ ನಾವು.
ಹೇಳಿರಪ್ಪಣ್ಣ ಅವನು.
ಏನೋ ಬಗರಿ,
ಹಾ
ಏನೋ ಬಗರಿ.
ಹಾ
ಗಟ್ ಕೋದಲ ಅಡಿಗೆರ ಮಾಡಿಲ್ಲೋ.
ಏನಂದಿರಪ್ಪಣ್ಣ?
ಯಾಪರ್ ಕೋದಲ ಅಡಿಗೆರ ಮಾಡಿಲ್ಲೋ.
ಅಡುಗೆ ಸುದ್ದಿ ಕೇಳಿರಪ್ಪಣ್ಣ, ಈಚೆಗೆ ಬಂಗಾರ ಹಾಕ್ತಾನ. ಇರಪ್ಪಣ್ಣ, ಕಾಲ್ ಕಣ್ಗೆ ಕಾಲ್ ತರ್ಬೇಕ, ಸಿಗಾರಿಗೆ ಹೋಗಿ ಕಡ್ಗಿ ತರ್ಬೇಕ, ಚಿಕ್ಕೋಳಿಗೆ ಹೋಗಿ ನೀರ್ ತರ್ಬೇಕ, ಕುರಿಬಾಡಿಗೆ ಹೋಗಿ ಗಡಿಗೆ ತರ್ಬೇಕ, ಬೆಳಗಾವಿಗೆ ಹೋಗಿ ಬ್ಯಾಳಿ ತರ್ಬೇಕ, ಬಾಗೋಡಿಗೆ ಹೋಗಿ ಬೆಲ್ಲ ತರ್ಬೇಕ, ಗೋಕಾಕ್ ಹೋಗಿ ಅಕ್ಕಿ ತರ್ಬೇಕ.
ಹಾ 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 ಹಾ
ಇರಪ್ಪಣ್ಣ, ಇಟ್ಟೆಲ್ಲ ತಂದಿಟ್ಟಂಗ ಅಲ್ಲ, ಗಂಡು ಬಟ್ಟಿಟ್ಟು ಹೆಸರಿಡವ.
ಹಾ ಹಾ
ಇರಪ್ಪಣ್ಣ, ಅದನ್ನ ಹಣ್ಣಂಗ ಕುದ್ಸಾವ.
ಹಾ
ಇರಪ್ಪಣ್ಣ, ಕುರುಬರ ಹಂಚಿಗೆ ಹಂಗ ಇರ್ತಾವನ, ಅದ್ರ ತುಂಬ ತೋಡವ, ಕೊಬ್ಬಂಗೆ ಜಡವ, ಉಳಿತಿಡವ, ಉಳಿದ ಗಮನಪ್ಪ.
ಹಾ ಹಾ ಏನೋ ಬಗರಿ, ನೀ ಯಾರು ಕೊಳ್ಬೇಕಂತೆ ಕಾಣಿಸುತ್ತೆ.
ಹಾ ಹಾ
ಸಂಖ್ಯೆ ದ್ವಾರದ ಹೋಗು ನಡೆಯಂತ ನಾವು.
ಹೇಳಿರಪ್ಪಣ್ಣ ಅವನು.
ಏನೋ ಬಗರಿ,
ಹಾ
ಏನೋ ಬಗರಿ.
ಹಾ
ಈ ಬಂಡೆಯನ್ನು ಕೊಳಗಟ್ಟಂತ ನಾವು.
ಇರಪ್ಪಣ್ಣ, ಬಂಡೆ ಹಂಗ ಕೊಲ್ಗಡುಪ್ಪ.
ಏನೋ ಬಗರಿ, ಸೂರ್ಯ ದಿಕ್ಕಿಗೆ ಮೋಕ ಮಾಡಿ ನಿಲ್ಲಿಸಿ ಎರ್ಕೊಂದೆತ್ತ ಬರ್ಕೊಂದೆತ್ತ ತರಿವಿ ರಾಮ ಲಕ್ಷ್ಮಣಂದ ಹೆಸರಿಟ್ಟು ಹೊಡೆದ್ರ ಬಂಡೆ ಹೋಗ್ತಿದ್ದಾಳೆ ಬೇಗರಿ.
ಹಾ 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 ಇರಪ್ಪಣ್ಣ, ಹೆಂಗ್ ಕೊಲ್ಗಟ್ಟಂಗಿಲ್ಲಪ್ಪ.
ಏನೋ ಬಗರಿ, ಮತ್ತಾರು ಹೆಂಗ್ ಕೊಳಗಟ್ಟುತ್ತಿರ್ವಿ?
ಹಾ ಇರಪ್ಪಣ್ಣ, ಸುಡುಗಾಡ್ ಕಡೆ ಮೋಕ್ ಮಾಡವ್ರ, ಇದ್ರ ಬಂದ್ರೆ ಯತ್ನ ಸಾವಿರ ಟಗ ಟಕಪ್ಪ ಹುರ್ಗ್ಯಾಜ್ ಮಲ್ಲಪ್ಪ ಏನಪ್ಪ.
ಏನೋ ಬೇಗರಿ, ನೀನಾರು ಅರಿದನಂತೆ ಕಾಣಿಸ್ತೈ.
ಹಾ ಹಾ
ನಾನು ಸ್ವಂತ ಬುದ್ಧಿಲಿ ಕೋಳ್ಗಟ್ಟುತ್ತೇನೆ.
ಹಾ
ಈ ನನ್ನ ಗಡಿ ಮೇಲೆ ಕೂತು ಹೊಡೆ ಅಂತ ನಾವು.
ಏನಂದಿರಪ್ಪಣ್ಣ?
ಈ ಗಡಿ ಮೇಲೆ ಕೂತು ಹೊಡೆ ಅಂತ ನಾವು.
ಇರಪ್ಪಣ್ಣ, ಹುಟ್ಟಿದ ದೊಡ್ಡವ್ರು ಯಾವ ಮಗನ ಗಣಿ ಮೇಲೆ ಕೂತಿಲ್ಲ, ನೀ ದೊಡ್ಡ ಸಾವುಕಾರ ನೀನ್ ಗಣಿ ಮೇಲೆ ಕುಣ್ಬೇಕಣಪ್ಪ.
ಏನೋ ಬೇಗರಿ, ಎತ್ತ ಹುಚ್ಚು ಇರುತ್ತೆ.
ಹಾ ಯಾಕೆ ಇರಪ್ಪಣ್ಣ?
ಎರ್ ಕಲ್ಕ್ ಬಂದು ಒಂದು ಗಣಿ ಅನ್ನುತ್ತವೆ, ಅದನ್ನೇ ತಿಳ್ಕೊಬೇಡ, ಸುಮ್ಮನೆ ಕೂತು ಹೊಡೆ ಅಂತ ನಾವು.
ಹಾ ಇರಪ್ಪಣ್ಣ, ನಾವ್ ಹೆಂಗ್ ಹೊಳಗಿಲ್ಲ ನೋಡಪ್ಪ.
ಏನೋ ಬೇಗರಿ, ಮತ್ತೆ ಹೆಂಗ್ ಹೊಡಿತಿರ್ವಿ?
ಹಾ ಇರಪ್ಪಣ್ಣ, ಕರಿ ಕಂಬಳಿ ಹಾಸಿರ್ಬೇಕ, ನಾ ಕೂತಿರ್ಬೇಕ, ನೀ ಬಿಟ್ಟಾಳ ಸಿಗರೇಟ್ ಹೊತ್ತಿಸ್ ಕೊಡ್ತಿರ್ಬೇಕ, ನಾ ಸೇರ್ತಿರ್ಬೇಕ, ನೀ ಟಕ್ಕಿ ಮಿಕ್ಕಿ ಟಕ್ಕಿ ಮಿಕ್ಕಿ ನನ್ನ ನೋಡ್ತಿರ್ಬೇಕ.
ಹಾ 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 ಹಾ
ಹಂಗಾರ ಬರ್ತೀನಿ ಇದಕ್ಕೆ ಇಲ್ಲ ನೋಡಪ್ಪ.
ಏನೋ ಬಗರಿ ಸಂತೆ ಅಂದ್ರೆ ದಾರ್ದಾಗ ಹೋಗೋಣ ನಡೆಯಂತ ನಾವು.
ಹಾ ನಡೀರಪ್ಪ ನಾವು.
ಏನೇ ಪರಮ ಒಳಗಿದ್ರ ಅಮ್ಮ ಹೊರಗ ಬರುವಂತಳಗ. ಆ ಬಾರಮ್ಮ ಬಾರ ಕರದರ ಪರವಲ್ಲೆ ಕರದರ ಪರವಲ್ಲೆ ಕರುಣಾವಿಲ್ಲೆ ನಿನಗ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ ಕರದರೆ ಬರವಾಲೆ, ಬಾರಮ್ಮ ಬಾರೆ ಕರದರ ಬರವಾಲೆ, ಕರುಣಾವಿಲ್ಲೇಳ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರ ಕರದರ ಪರವಲ್ಲೆ ಕರದರ ಪರವಲ್ಲೆ ಕರುಣಾವಿಲ್ಲೆ ನಿನಗ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ ಕರದರ ಬರವಾಲೆ, ಕರದರ ಬರವಾಲೆ, ಕರುಣಾವಿಲ್ಲೇಳ ನಿನಗಾಯ ಬಾರಮ್ಮ ಬಾರೆ.
ಕರದರ ಪರವಲ್ಲೆ ಸರಗಿ ಸರದಾಳಿ ವಲ್ಲೆ
ಕರದರ ಬರವಲ್ಲೆ ಸರಗಿ ಸರದಾಳೆ ವಲ್ಲೆ,
ಕರದರ ಪರವಲ್ಲೆ ಸರಗಿ ಸರದಾಳಿ ವಲ್ಲೆ
ಕರದರ ಬರವಲ್ಲೆ ಸರಗಿ ಸರದಾಳೆ ವಲ್ಲೆ,
ಬಾರಮ್ಮ ಬಾರ ಕರದರ ಪರವಲ್ಲೆ ಕರದರ ಪರವಲ್ಲೆ ಕರುಣಾವಿಲ್ಲೆ ನಿನಗ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇಳ ನಿನಗಾಯ ಬಾರಮ್ಮ ಬಾರೆ.
ಯಾಪರಕ್ ಹೋಗುವಾಗ ಏನು ಹೇಳ್ಯಾರ ನಿನಗ
ಯಾಪರಕ್ಕೆ ಹೋಗುವಾಗ ಏನು ಹೇಳ್ಯಾರ ನಿನಗ,
ಯಾಪರಕ್ ಹೋಗುವಾಗ ಏನು ಹೇಳ್ಯಾರ ನಿನಗ
ಯಾಪರಕ್ಕೆ ಹೋಗುವಾಗ ಏನು ಹೇಳ್ಯಾರ ನಿನಗ.
ಬಾರಮ್ಮ ಬಾರ, ಕರದರ ಬರವಲ್ಲ, ಕರದರ ಬರವಲ್ಲ, ಕರುಣಾವಿಲ್ಲೇನ ನಿನಗ, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಾಲೆ, ಕರದರ ಬರವಾಲೆ, ಕರುಣಾವಿಲ್ಲೇಲ ನಿನಗಾಯ, ಬಾರಮ್ಮ ಬಾರೆ.
ಏನೇ ಪರಮ, ಒಳಗಿದ್ರ ಹೊರಗೆ ಬರುವಂತಳಗಮ್ಮ. ಅಮ್ಮ ಹೊರಗೆ ಬಂದ ಚಂದಂಗೆ ಗುರ್ತ ಹಿಡಿದು ಮಾತಾಡ.
ಹೌದ್ ತಂಗಿ, ಹೇಳ್ತೀನಿ ಕೇಳ.
ಆಹಾ ಅಮ್ಮ, ಚಂದವಾಗಿ ಹೇಳು.
ಗಂಗಿ ಯಾಕ ಬಂದ ಕರಕ, ಗಂಗಿ ಯಾಕ.